ಹಗರಣದ ಆರೋಪ ಕೇಳಿಬಂದಿರೋದು ಅದಾನಿ ಹಾಗೂ ಸೆಬಿ ಅಧ್ಯಕ್ಷೆ ವಿರುದ್ಧ. ಆದರೆ ED ಸಮನ್ಸ್ ಕೊಡೋದು ವಿಪಕ್ಷ ನಾಯಕ Rahul Gandhi ಅವರಿಗ. ಸೆಬಿ ಅಧ್ಯಕ್ಷೆ ಮಾಧವಿ ಪುರಿ ಬುಚ್ ಅವರು ಅದಾನಿ ಷೇರುಗಳ ಮೌಲ್ಯವನ್ನ ಕೃತಕವಾಗಿ ಹೆಚ್ಚಿಸೋಕೆ ಬಳಸಿದ ವಿದೇಶಿ ಫಂಡ್ನಲ್ಲಿ ಹೂಡಿಕೆ ಹೊಂದಿದ್ರು ಅನ್ನೋ ಆರೋಪ ಕೇಳಿಬಂದಿದ್ದು ದೇಶದಲ್ಲಿ ಕೋಲಾಹಲ ಸೃಷ್ಟಿಯಾಗಿದೆ. ಇದರ ಬೆನ್ನಲ್ಲೇ ನ್ಯಾಷನಲ್ ಹೆರಾಲ್ಡ್ ಪ್ರಕರಣಕ್ಕೆ ಸಂಬಂಧಿಸಿ ED Rahul Gandhi ಗೆ ಸಮನ್ಸ್ ನೀಡಬಹುದು ಅನ್ನೋ ಸುದ್ದಿ ಕೇಳಿಬಂದಿದೆ. Rahul Gandhi ಧ್ವನಿಯನ್ನ ಅಡಗಿಸೋಕೆ ಪ್ರಯತ್ನ ನಡೀತಿದೆ ಅಂತ ಹಲವರು ಸಾಮಾಜಿಕ ಜಾಲತಾಣಗಳಲ್ಲಿ ಆರೋಪಿಸಿದ್ದಾರೆ. ಇತ್ತೀಚೆಗೆ Rahul Gandhi ನನ್ನ ಮೇಲೆ ED ದಾಳಿ ನಡೀಬಹುದು ಅಂತ ಹೇಳಿರೋದ್ರ ಬೆನ್ನಿಗೆ ಈ ಸುದ್ದಿ ಕೇಳಿ ಬಂದಿರೋದು ಗಮನಾರ್ಹ. ಕಾಂಗ್ರೆಸ್ ಪಕ್ಷ ನಡೆಸ್ತಾ ಇದ್ದ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯಲ್ಲಿ ನಡೆದಿದೆ ಎನ್ನಲಾದ ಹಣ ದುರುಪಯೋಗ ಪ್ರಕರಣದ ಬಗ್ಗೆ ತನಿಖೆ ನಡೆಸುತ್ತಿರುವ ಜಾರಿ ನಿರ್ದೇಶನಾಲಯ ಲೋಕಸಭೆಯ ವಿರೋಧ ಪಕ್ಷದ ನಾಯಕ Rahul Gandhi ಅವರಿಗೆ ವಿಚಾರಣೆಗಾಗಿ ಸಮನ್ಸ್ ನೀಡುವ ಸಾಧ್ಯತೆ ಇದೆ ಅಂತ ಉನ್ನತ ಮೂಲಗಳಿಂದ ತಿಳಿದು ಬಂದಿದೆ. ಈ ಅಕ್ರಮಗಳ ಬಗೆಗಿನ ತನಿಖೆಯನ್ನ ಮುಕ್ತಾಯಗೊಳಿಸುವ ಮುನ್ನ Rahul Gandhi ಅವರಿಗೆ ಮತ್ತೆ ಸಮನ್ಸ್ ನೀಡಲು ನಿರ್ಧರಿಸಲಾಗಿದೆ ಅಂತ ಹೇಳಲಾಗಿದೆ. ಪ್ರಕರಣದ ಸಂಬಂಧ ಈಗಾಗಲೇ ಪತ್ರಿಕೆಗೆ ಸೇರಿದ ಏಳ್ನೂರ ಐವತ್ತೊಂದು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಜಾರಿ ನಿರ್ದೇಶನಾಲಯ ಮುಟ್ಟುಗೋಲು ಹಾಕಿಕೊಂಡಿದೆ. ರಾಯ್ಬರೇಲಿ ಸಂಸದರೂ ಆಗಿರುವ ರಾಹುಲ್ ಅವರನ್ನ ಎರಡ್ ಸಾವಿರದ ಇಪ್ಪತ್ತೆರಡರ ಜೂನ್ ತಿಂಗಳಲ್ಲಿ ನಾಲ್ಕು ಬಾರಿ ವಿಚಾರಣೆಗೆ ಒಳಪಡಿಸಿ ನಲವತ್ತು ಗಂಟೆಗಳ ಕಾಲ ಪ್ರಶ್ನೆ ಮಾಡಲಾಗಿತ್ತು. ಯಂಗ್ ಇಂಡಿಯನ್ ಪ್ರೈವೇಟ್ ಲಿಮಿಟೆಡ್ನ ಕಾರ್ಯನಿರ್ವಹಣೆಯಲ್ಲಿ ರಾಹುಲ್ ಪಾತ್ರದ ಬಗ್ಗೆ ವಿಚಾರಣೆ ನಡೆಸಲಾಗಿತ್ತು. ಈ ಕಂಪನಿಯಲ್ಲಿ ರಾಹುಲ್ ಹಾಗೂ ಸೋನಿಯಾ ಹೆಚ್ಚಿನ ಷೇರು ಹೊಂದಿದ್ದು ಅಸೋಸಿಯೇಟೆಡ್ ಜರ್ನಲ್ ಲಿಮಿಟೆಡ್ ಕಂಪನಿಯನ್ನ ಯಂಗ್ ಇಂಡಿಯಾ ಖರೀದಿಸಿತ್ತು. ಇದಕ್ಕೆ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ತೊಂಬತ್ತು ಪಾಯಿಂಟ್ ಎರಡು ಒಂದು ಕೋಟಿ ರೂಪಾಯಿಗಳ ಸಾಲ ನೀಡಿತ್ತು. ಮುಂಬೈ ಆಸ್ತಿಯೊಂದರ ಅಭಿವೃದ್ಧಿಗೆ ಸಂಬಂಧಿಸಿದ ವ್ಯವಹಾರ ED ಕೆಂಗಣ್ಣಿಗೆ ಗುರಿಯಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರ ಜುಲೈನಲ್ಲಿ ಮೂರು ದಿನಗಳಲ್ಲಿ ಹನ್ನೊಂದು ಗಂಟೆಗಳ ಕಾಲ ಸೋನಿಯಾ ಗಾಂಧಿ ಅವರನ್ನು ಈ ಪ್ರಕರಣದಲ್ಲಿ ವಿಚಾರಣೆಗೆ ಗುರಿಪಡಿಸಲಾಗಿತ್ತು. ಎಜೆಎಲ್ ಪ್ರಕರಣದ ತನಿಖೆಯನ್ನ ಮುಕ್ತಾಯಗೊಳಿಸೋಕೆ ಬಯಸಿದ್ದು ವಿಚಾರಣೆಗಾಗಿ ಅಭಿಯೋಜನೆ ದೂರನ್ನ ಸಲ್ಲಿಸಲಾಗುತ್ತೆ. Rahul Gandhi ಸೇರಿದಂತೆ ಸಂಬಂಧಪಟ್ಟ ಎಲ್ಲರನ್ನೂ ಶೀಘ್ರವೇ ಕರೆಸಿಕೊಳ್ಳಲಾಗುತ್ತೆ ಅಂತ ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಸೋನಿಯಾ ಗಾಂಧಿ ಅವರನ್ನೂ ಕೂಡ ಮತ್ತೆ ವಿಚಾರಣೆಗೆ ಒಳಪಡಿಸ್ತಾರಾ ಅನ್ನೋದು ಸ್ಪಷ್ಟವಾಗಿಲ್ಲ. ಇನ್ನು ಸಂಸತ್ತಿನಲ್ಲಿ Rahul Gandhi ಅವರ ಚಕ್ರವ್ಯೂಹ ಭಾಷಣ ಮತ್ತು ಹಿಂಡೆನ್ಬರ್ಗ್ ವರದಿ ಈ ಸಮನ್ಸ್ ಹಿಂದಿನ ಕಾರಣ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆ ಶುರುವಾಗಿದೆ. ED ಸಮನ್ಸ್ ನೀಡಬೇಕಾಗಿದ್ದು ಮಾಧವಿ ಬುಚ್ ಅವರಿಗೆ, Rahul Gandhi ಅವರಿಗೆ ಅಲ್ಲ ಅಂತ ಒಬ್ಬರು ಬರೆದ್ರೆ, ಅದಾನಿ ವಿರುದ್ಧ ಮಾತನಾಡಿದ್ರೆ ತರಬೇಕಾದ ಬೆಲೆ ಇದು ಅಂತ ಮತ್ತೊಬ್ಬರು ಬರೆದುಕೊಂಡಿದ್ದಾರೆ. ಷೇರುಗಳ ಮೌಲ್ಯಗಳಲ್ಲಿ ಅಕ್ರಮ ಎಸಗಿರುವ ಆರೋಪಕ್ಕೆ ಗುರಿಯಾಗಿರುವ ಅದಾನಿ ಸಮೂಹದ ವಿದೇಶದ ಫಂಡ್ಗಳಲ್ಲಿ ಸೆಬಿ ಅಧ್ಯಕ್ಷೆ ಮಾಧವಿ ಬುಚ್ ಮತ್ತು ಅವರ ಪತಿ ಪಾಲು ಹೊಂದಿದ್ದಾರೆ ಅನ್ನೋದು ಈಗ ಹಿಂಡೆನ್ಬರ್ಗ್ ವರದಿಯಲ್ಲಿ ಬಹಿರಂಗ ಆಗಿದೆ. ಅದಕ್ಕೆ ಪ್ರತಿಕ್ರಿಯಿಸಿ ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಭಾರೀ ಅಪಾಯ ಕಾದಿದೆ, ಹೂಡಿಕೆದಾರರು ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನ ಕಳೆದುಕೊಂಡ್ರೆ ಯಾರು ಜವಾಬ್ದಾರರಾಗ್ತಾರೆ, ಪ್ರಧಾನಿ ಮೋದಿ, ಸೆಬಿ ಅಧ್ಯಕ್ಷೆ ಅಥವಾ ಗೌತಮ್ ಅದಾನಿನ ಅಂತ Rahul Gandhi ಪ್ರಶ್ನಿಸಿದ್ರು. ಹಾಗೂ ಈ ಬಗ್ಗೆ ಸುಪ್ರೀಂ ಕೋರ್ಟ್ ಸ್ವಯಂ ಪ್ರೇರಿತ ಕೇಸನ್ನ ದಾಖಲಿಸಿಕೊಳ್ಳುತ್ತಾ ಅಂತಾನು ಹೇಳಿದ್ರು. ಈಗ ರಾಹುಲ್ ವಿರುದ್ಧವೇ ED ಸಮನ್ಸ್ ಜಾರಿಯಾಗುವ ಸುದ್ದಿ ಬಂದಿದೆ. ಮುಂದಿನ ಬೆಳವಣಿಗೆಗಳನ್ನ ಕಾದ್ ನೋಡ್ಬೇಕಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.